ತಾನೇ ನೀವು ಮಾಡ್ತೀರ, ಒಂದು ಹೆಸರು ಅದೊಂದು ಇದು ಮಾಡ್ತೀರ. ಅದೇ ಒಂದು ಕಮ್ಯುನಿಟಿ ತಪ್ಪು ಮಾಡಿದಾಗ ಯಾಕೆ ಇಡೀ ಸಮುದಾಯನೇ ನೀವು ದೂಷಿಸ್ತೀರಾ? ಒಂದು ಕಷ್ಟ ಸುಖ ಹಂಚ್ಕೊಳಕ್ಕಾಗಿರ್ಬೋದು, ಒಂದು ಪ್ರೀತಿ ವಿಶ್ವಾಸ, ಒಂದು ಎಲ್ಲಾನು ಹೊರಗಡೆ ಹೋಗೋಕ್ಕೆ ಬರೋಕ್ಕೆ. ಈಗ ಮದುವೆ ಮಾಡ್ತಾರೆ, ಗಂಡ ಮಾಡ್ತಾರೆ ಅಂದರೆ not only sex ಮಾಡಿಬಿಟ್ಟ, ಓ ಇಡೀ ಮಂಗಳಮುಖಿ ಸಮುದಾಯ ಬರ್ಬರ, ಕಳ್ತನ ಥರ ಇದೆ. ಸೊ ನಾವು ಮನೆ ಬಿಟ್ಟು ಯಾವಾಗ ಹೊರಗಡೆ ಬರ್ತೀವಿ ಆವಾಗ ನಮ್ಗೆ ನಿಜವಾಗ್ಲೂ ಕಷ್ಟ ಏನು ಅನ್ನೋದು ಗೊತ್ತಾಗೋದು. ಪ್ರತಿಯೊಬ್ರಿಗೂ ತಿನ್ನೋಕೆ ಊಟ ಇರಲ್ಲ, ಮಲ್ಗಕ್ಕೆ ಜಾಗ ಇರಲ್ಲ, ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಇರಲ್ಲ. ಒಂದು ಕಡೆ ದಿವಾಕರ್ ಅನ್ನೋದು ಹೆಸರು ಬಂದು ನಂದು ಮೊದಲನೇ ಕ್ರಶ್ ಅಂತ ಹೇಳ್ತಾರಲ್ಲ, ನನ್ನ ಬಾಯ್ ಫ್ರೆಂಡ್ ಹೆಸರು. ನಾನು ಒಂದು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಗ ಸೊ ನನಗೆ ಆದಂಥ ಫಸ್ಟು ಕ್ರಶ್ ಅವ್ರ ಮೇಲೆ.
ಸೊ ನೀವು ಮಾತಾಡ್ತಾ ಒಂದು ಮಾತು ಹೇಳಿದ್ರಿ, ಆ ನಮ್ಮಲ್ಲೇ ಈ ಒಂದು ಕಷ್ಟಗಳೇನೇ ಇದ್ರು ಕೊನೆ ಆಗ್ಬಿಡ್ಲಿ, ಮುಂದೆ ಬರೋರ್ಗೆ ಆ ರೀತಿ ಕಷ್ಟಗಳಾಗಬಾರ್ದು ಅಂತ. ಅಂಡ್ ಈಗಿರೋರು ಕೂಡ ಅಷ್ಟು ಕಷ್ಟ ಪಡ್ತಿಲ್ಲ ಅನ್ನೋದು ಕೂಡ ನೀವು ಹೇಳಿದ್ರಿ. ಆದ್ರೆ ಬಟ್ ಈಗಿರೋರು ತುಂಬಾ ಜನ ಮೋಸ ಮಾಡ್ತಿದ್ದಾರೆ ಅಂತ ನಿಮ್ಗೆ ಯಾವತ್ತೂ ಅನ್ಸ್ಲಿಲ್ವಾ?
ಖಂಡಿತ. ಆದರೆ ಆ ಮೋಸ ಮಾಡ್ತಿರೋರು ನಮ್ಮವರೇ ಅಂತ ನಾವು ಹೇಗೆ ಹೇಳಕ್ ಸಾಧ್ಯ?
ಅಂದ್ರೆ ನಿಮ್ಮ ಒಂದು ವೇಷ ಹಾಕೊಂಡು ನಿಮ್ಮಲ್ಲಿ ದುಡ್ಡು ಮಾಡಬಹುದು, ಏನೋ ಒಂದ್ ಮಾಡಬಹುದು ಅಂತ ಅನ್ಕೊಂಡು
ಸಿ ಆಗ ನೋಡೋಕೆ ಹೋದ್ರೆ ಯಾರ ಒಂದು ಜನಗಳ ಮಧ್ಯೆ ಇಲ್ಲ ಹೇಳಿ, ಗಂಡಸ್ರಲ್ಲೂ ಇದ್ದಾರೆ, ಹೆಂಗಸ್ರಲ್ಲೂ ಇದ್ದಾರೆ, ನಮ್ಮಲ್ಲೂ ಇದ್ದಾರೆ, ಪ್ರತಿಯೊಬ್ಬರಲ್ಲೂ ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಸೊ ಆಗಿದ್ದಾಗ ಈಗ ಒಂದು ಸಾಮಾನ್ಯವಾಗಿ ಒಂದು ಗಂಡ್ಸೇನಾದ್ರೂ ತಪ್ಪು ಮಾಡ್ಬಿಟ್ಟ, ಒಂದು ಅತ್ಯಾಚಾರ ಮಾಡ್ಬಿಟ್ಟ ಅಂದ್ರೆ ಇಡೀ ಗಂಡ್ಸ್ ಕುಲಕ್ಕೆ ಹೇಳ್ತೀರಾ ಅಥವಾ ಅವನೊಬ್ನಿಗೆ ಮಾತ್ರ ಹೇಳ್ತೀರಾ?
ಒಬ್ರಿಗೆ ಮಾತ್ರ ಹೇಳಿ,
ಅವ್ರೊಬ್ರಿಗೆ ತಾನೇ ಶಿಕ್ಷೆ ಕೊಡ್ತೀರಾ, ಅವ್ರೊಬ್ರಿಗೆ ತಾನೇ ಏನಿದೆ ಅದನ್ನ ಮಾಡ್ತೀರಾ. ಸೊ ಹೋಗಿ ಒಂದು ಹೆಣ್ಣು ತಪ್ಪು ಮಾಡ್ಬಿಡ್ಲಿ, ಸೊ ಆ ಹೆಣ್ಣಿಗಷ್ಟೇ ತಾನೇ ನೀವು ಮಾಡ್ತೀರಾ, ಒಂದು ಹೆಸರು ಅದೊಂದು ಇದು ಮಾಡ್ತೀರಾ. ಅದೇ ಒಂದು ಕಮ್ಯುನಿಟಿ ತಪ್ಪು ಮಾಡಿದಾಗ ಯಾಕೆ ಇಡೀ ಸಮುದಾಯನೇ ನೀವು ದೂಷಿಸ್ತೀರಾ? ಇಡೀ ಸಮುದಾಯಕ್ಕೆ ನೀವು ಯಾಕೆ ಕಪ್ಪು ಚುಕ್ಕೆ ಇಡ್ತೀರಾ? ಯಾರೋ ಒಬ್ರು ಮಾಡೋ ತಪ್ಪಿಗೆ ಇನ್ನೊಬ್ರಿಗೆ ಶಿಕ್ಷೆ ಯಾಕೆ? ಕಾನೂನಲ್ಲಿ ನಿರಪರಾಧಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗಬಾರ್ದು ಅಂತ ಹೇಳ್ತಾರೆ. ಅಪರಾಧಿಗೆ ಶಿಕ್ಷೆ ಆಗಲಿ, ನಿರಪರಾಧಿಗೆ ಶಿಕ್ಷೆ ಆಗ್ಬಿಟ್ರೆ ಅದು ತುಂಬಾನೇ ನಮ್ಮ ಕಾನೂನಲ್ಲೂ ಕೂಡ ಅದಕ್ಕೆ ಇದಿಲ್ಲ ಅಂತ ಹೇಳ್ತಾರೆ. ಹಾಗಿದ್ದಾಗ ಯಾರೋ ಮಾಡೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನೋ ಥರ ಯಾರೋ ಒಬ್ಬ ಎಲ್ಲಿಂದನೋ ಬಂದು ಗಂಡಸು ವೇಷ ಹಾಕೊಂಡು ಇವತ್ತು ಆ ಥರ ಎಲ್ಲ ಮಾಡ್ತಾ ಇದ್ದೀನಿ ಅಂತಂದಾಗ ಅವ್ರನ್ನ ಹೇಗೆ ನೀವು ಅವ್ರು ನಮ್ಮೋರೇ ಅಂತ ನೀವು ರೆಕಗ್ನೈಸ್, ಹಂಗಾರೆ ಸೀರೆ ಉಟ್ಟವರೆಲ್ಲ ನಮ್ಮೋರೇನಾ?
ಹ್ಮ್ ನಮ್ ಜನಗಳು ಅಂದ್ರೆ ನಾವೆಲ್ಲರೂ ಹಾಗೆ ಅನ್ಕೊಳ್ತೇವಿ, ಇವ್ರು ಮೇ ಬಿ ಅದೇ ಅಲ್ವಾ, ಸೊ ಅದಕ್ಕೆ
ಯಾಕೆ ಅದನ್ನ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅದನ್ನ ಇದು ಮಾಡಕ್ ಹೋಗಲ್ಲ, ತಿಳ್ಸಕ್ ಹೋಗಲ್ಲ. ತಡೀರಿ, ಅವ್ರು ನಿಜವಾಗ್ಲೂ ಈ ಸಮುದಾಯದವ್ರ ಅಥವಾ ಆ ಸಮುದಾಯದವ್ರು ಯಾರಾದ್ರೂ ಒಬ್ಬರನ್ನ ಕರ್ಸೋಣ, ಸೊ ಅಲ್ಲಿರುವಂಥದ್ದು ಘಟನೆ ತಿಳಿಸೋಣ ಅವ್ರಿಗೆ, ಇವ್ರು ಅವರ ಇಲ್ವಾ ಏನು ಎತ್ತ ಅಂತ ಆದ್ರೂ ಯೋಚನೆ ಮಾಡ್ಬೇಕಲ್ವಾ? ಮಾಡ್ಬಿಟ್ಟ ಓ ಇಡೀ ಮಂಗಳಮುಖಿ ಸಮುದಾಯ ಬರ್ಬರ, ಕಳ್ತನ, ಕೊಲೆ, ಸುಲಿಗೆ, ದರೋಡೆ ಅಂತ ಯಾಕೆ ಹಣೆಪಟ್ಟಿ ಕಟ್ಬಿಡ್ತೀರಾ? ಯಾಕೆ ನಮ್ಮ ಸಮುದಾಯಕ್ಕೆ ಯಾರು ಹೇಳೋರಿಲ್ವಾ ಅಥವಾ ಕೇಳೋರಿಲ್ಲ ಅಂತ ಏನಾದ್ರು ಈ ಥರ ಮಾಡ್ತಾ ಇದ್ದೀರಾ? ಇಲ್ಲ ಅಲ್ವಾ? ಯೋಚನೆ ಮಾಡಬೇಕು, ಇದು ಅವ್ರ ಸಮುದಾಯನ ಅಥವಾ ವೇಷ ಹಾಕೊಂಡು ಬಂದು ಅವ್ರ ಹೆಸರು ಕೆಡ್ಸೋಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದು ನಾವು ಯೋಚನೆ ಮಾಡಬೇಕು.
ಹಾಗಿದ್ದಾಗ ಆ ಯೋಚನೆ ಮಾಡೋ ಇದೇ ಇಲ್ವಲ್ಲ ನಮ್ಮ ಜನಗಳ ಹತ್ರ.
ಖಂಡಿತವಾಗ್ಲು ಹೌದು.
ಓ ಮಾಡ್ದ, ಏ ಮಾಡ್ದ, ಅವರೇ ಪಕ್ಕ ಅವರೇ ಅಂತ ಹೇಳ್ಬಿಡೋದು, ನೂರಾರು ಕಮೆಂಟ್ಗಳು ಹಾಕ್ಬಿಡೋದು, ನೂರಾರು ಮಾತಾಡ್ಬಿಡೋದು. ಯೋಚನೆ ಮಾಡಬೇಕು.
ಕಮೆಂಟ್ ಅಂದಾಗ ನೆನಪಾಯ್ತು, ತುಂಬಾ ಜನ ಹೇಳ್ತಿರ್ತಾರೆ ಅಯ್ಯೋ ಪಾಪ ಇವ್ರ ಜೀವನ ಹೀಗಾಗ್ಬಾರ್ದಾಗಿತ್ತಲ್ಲಪ್ಪ ಅಂತ. ಇನ್ನೊಂದಷ್ಟು ಜನ ಒಂದಷ್ಟು ಕಮೆಂಟ್ ಹೇಳ್ತಾರೆ, ನಿಮ್ಗೆ ಈ ಕೆಲಸ ಬಿಟ್ಟು ಬೇರೆ ಏನು ಕೆಲಸ ಬರದೇ ಅಲ್ವಾ ನಿಮಗೆ, ಬೇರೆ ಏನಾದ್ರೂ ಕೆಲಸ ನೋಡ್ಕೊಂಡು ಹೋಗಿ ಅಂತ
ಆಗ ನೋಡೋಕೆ ಹೋದಾಗ ಪ್ರತಿಯೊಬ್ಬ ಕಮೆಂಟ್ ಹಾಕೋನು ಒಂದೊಂದು ಕೆಲಸ ಕೊಡಿಸ್ಬೋದಲ್ಲ, ಕೆಲಸ ಮಾ ರೆಫರ್ ಮಾಡ್ಬೋದಲ್ವಾ?
ಅಲ್ವಾ? ನನ್ಗೂ ಅದೇ ಅನ್ಸ್ತಿರುತ್ತೆ. ಹೌದು,
ಕುತ್ಕೊಂಡು ಮಾತಾಡೋರ್ಗೇನಿ ತುಂಬ ಮಾತಾಡ್ಬೋದು, ನೀವು ಮಾತಾಡ್ಬೋದು, ನಾನು ಮಾತಾಡ್ಬೋದು. ಮಾತಾಡೋರೆಲ್ಲ ಕೊಡ್ಸಂಗೆ ಮಾಡಂಗೆ ಇದ್ದಿದ್ರೆ ಇವತ್ತು ಯಾಕ್ರಿ ಎಲ್ಲ ಜನ ಬಂದು ಬೀದಿಲಿ ಬೀಳ್ತಾಯಿದ್ರು? ನಮ್ಮವ್ರದ್ದು ಬೇಡ ರೀ, ನಿಮ್ಮ ಸಮುದಾಯದಲ್ಲಿ ನಿಮ್ಮ ಜನಾಂಗದಲ್ಲಿ ಎಷ್ಟು ಜನ ಇದ್ದಾರೆ ಹೇಳಿ ಆ ಥರ. ನಮ್ಮದು ಬಿಟ್ಬಿಡಿ, ನೀವು ನಮಗೆ ಕನಿಕರಣೆ ತೋರಿಸಿ ಅಂತ ಹೇಳಲ್ಲ, ಅಥವಾ ನೀವು ನಮ್ಮನ್ನ ತುಂಬ ಅಯ್ಯೋ ಪಾಪ ಅಂತ ಅನ್ನಿ ಅಂತ ನಾವು ಹೇಳ್ತಾ ಇಲ್ಲ ನಿಮ್ಮನ್ನ.
ನಮ್ಮಲ್ಲೇ ತುಂಬಾ ಜನ ಖಾಲಿ ಕೂತಿರ್ತಾರೆ. ಹೌದು. ಹ್ಮ್ ಹೌದು ಹೌದು
ಎಲ್ಲರೂ ಸಾಮಾನ್ಯ ಜನಗಳಿಗೆ ಹೇಗಾಗುತ್ತೋ ನಮಗೂ ಹಾಗೆ ಆಗುತ್ತೆ. ಆದರೆ ಯಾರೋ ಒಂದು ಮಾಡಿದ್ದಕ್ಕೆ ಇಡೀ ಇದನ್ನೇ ನೀವು ತುಂಬ ಇದು ಮಾಡ್ತಿರಲ್ಲ, ಮಾಡೋಕ್ಕೆ ಹೋಗಬೇಡಿ. ನೀವು ನಮಗೆ ಮಾಡಿದ್ರೆ ನಿಮಗೆ ಮಾಡೋರು ಇನ್ನೊಬ್ರು ಇದ್ದೇ ಇರ್ತಾರೆ ಅಲ್ವಾ?
ಖಂಡಿತವಾಗ್ಲು.
ಯೋಚನೆ ಮಾಡಬೇಕು, ಯಾರೇ ಆಗಲಿ ಅವ್ರ ಮನಸ್ಥಿತಿ ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ಏನು ಹಿಂಗೆ ಇದ್ದಿದ್ದ ತಕ್ಷಣವೇ ಬರೀ ಕೆಟ್ಟದ್ದೇ ಮಾಡ್ತಾರೆ ಅನ್ನೋದು ಎಲ್ಲಿದ್ದಾರೆ? ಇವತ್ತಿನ ದಿನ ನಮ್ಮದಲ್ಲಿ ಎಷ್ಟೋ ಜನ ಆಶ್ರಮಗಳು ನಡೆಸ್ತಾ ಇದ್ದಾರೆ, ಹೋಟ್ಲು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಅಂಗಡಿಗಳನ್ನ ಇಟ್ಕೊಂಡು ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಯಾಕೆ ನಮ್ಮಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಹಾಗೆ ನಿಮ್ಮಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಬಟ್ ಅದನ್ನ ಯಾಕೆ ಬರೀ ಕೆಟ್ಟದನ್ನೇ ಎತ್ತಿಡಿತೀರಾ? ಹತ್ತು ಒಳ್ಳೆಯವ್ರನ್ನ ನೀವು ಮುಂದೆ ತೊಗೊಂಡು ಬಂದು ಅವ್ರ ಬಗ್ಗೆ ಮಾತಾಡಿ, ಇನ್ನೊಂದಷ್ಟು ಜನ ಹಿಂದೆ ಇರೋರು ಮುಂದಕ್ಕೆ ಬರ್ತಾರೆ, ಒಳ್ಳೆತನ ಇದೆ ಅಂತ ಹೇಳಿ ಮುಂದೆ. ಬರೀ ಕೆಟ್ಟದನ್ನೇ ಬಿಂಬಿಸ್ತಾ ಇದ್ರೆ ಜನಗಳ ಮನಸ್ಸಲ್ಲಿ ಏನು ಕೂತ್ಕೊಳ್ಳುತ್ತೆ? ಬರೀ ನೆಗೆಟಿವ್ ಥಾಟ್ಸೇ ಕೂತ್ಕೊಳ್ಳುತ್ತೆ ಹೊತ್ತು ಪಾಸಿಟಿವ್ ಆಗಿ ಯಾವುದು ಬರಲ್ಲ. ಅದೇನಾದರೂ ಒಂದು ಪಾಸಿಟಿವ್, ಓ ಏನು ಯಾರು ಮಾಡೇ ಇಲ್ವಾ ಈ ಥರ ಅನ್ನೋದು ಕೊಂಕು ಮಾತುಗಳು ಬೇರೆ.
ಒಳ್ಳೇದ್ ಮಾಡಿದ್ರು ಮಾತಾಡ್ತಾರೆ, ಕೆಟ್ಟದ್ ಮಾಡಿದ್ರು ಮಾತಾಡ್ತಾರೆ, ಒಟ್ನಲ್ಲಿ ಮಾತಾಡ್ತಿರ್ತಾರೆ.
ಹಾಗಿದ್ದಾಗ ನಾವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗ್ಬಾರ್ದು. ನಮ್ಮ ಗುರಿ ಏನು ಅದಷ್ಟೇ. ಈಗ ಒಂದು ಕುದುರೆ ಓಡಬೇಕಾದ್ರೆ ಕಣ್ಣಿಗೆ ಈ ಥರ ಕಟ್ಟಿರ್ತಾರಂತೆ, ಏಂತಕ್ಕೆ? ಅದು ಆ ಕಡೆ ಈ ಕಡೆ ನೋಡೋದು ಬೇಡ, ತನ್ನ ಗುರಿ ಹತ್ತನೇ ಸಾಗಲಿ, ತನ್ನ ಆ ಸ್ಟ್ರೈಟ್ ಇದರಲ್ಲೇ ನಡೀಲಿ ಅಂತ ಕಟ್ಟಿರ್ತಾರೆ. ಸೊ ಆ ಥರ ತ ತಿಳ್ಕೊಂಡು ನಮ್ಮ ಗುರಿ ನಮ್ಮ ಏನಿದೆ ಅದ್ರ ಕಡೆ ನಾವು ಗಮನ ಕೊಡಬೇಕು. ಸಿ ಒಂದು ಒಂದು ಬೆಟ್ಟ ಹತ್ಬೇಕಾದ್ರೆ ಕಲ್ಲು ಮುಳ್ಳು ಸಹಜ, ಚುಚ್ಚಬಾರ್ದು ಅಂತಲೇ ತಾನೇ ಚಪ್ಪಲಿ ಹಾಕೊಂಡು ಹತ್ತೀವಿ. ಹಾಗಿದ್ದಾಗ ಅದು ಹತ್ತಿ ನಾವು ಗುರಿ ತಲುಪಿಸ್ಬೇಕೇ ಹೊತ್ತು ಅವ್ರು ಹೇಳಿದ ಮಾತುಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ನಾವು ಅದನ್ನು ಅಯ್ಯೋ ಏನೋ ಆಗೋಯ್ತು ಅಂತೇಳಿ ಕೆಲವರು ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ಳೋದಾಗಿರ್ಬೋದು, ಬೇರೆ ಬೇರೆ ದುಶ್ಚಟಗಳಿಗೆ ಅವ್ರನ್ನ ಇದು ಮಾಡ್ಕೊಳ್ಳೋದಾಗಿರ್ಬೋದು ಎಲ್ಲ ಮಾಡ್ತಾರೆ. ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಜೀವನನ ಒಂದು ಸ್ಪೋರ್ಟಿವಾಗಿ ತೊಗೋಬೇಕು. ದೇವ್ರ ಸೃಷ್ಟಿ, ತಾಯಿ ಜನ್ಮ ಕೊಟ್ಲು, ಅದನ್ನು ತಕ್ಕೊಳ್ಳೋ ಹಕ್ಕು ನಮಗಿಲ್ಲ ಅಲ್ವಾ? ಹುಟ್ಸ್ದವ್ರಿಗೂ ಇಲ್ಲ, ಅದು ಒಬ್ಬ ಇರೋದೊಂದೇ ಸೃಷ್ಟಿಕರ್ತ ಒಬ್ಬರಿಗೆ ಮಾತ್ರ. ಅವ್ನು ಕೊಟ್ಟಂಥ ಜೀವ ಜನ್ಮ ಎಲ್ಲ ಅವನೇ ತಗೋಬೇಕೇ ಹೊತ್ತು ನಾವಾಗ ನಾವೇ ತಗೊಳಕ್ಕೆ ಹೋಗ್ಬಾರ್ದು. ಹಾಗೆ ತೊಗೊಂಡೋದ್ಮೇಲೆ ನಮ್ದೇನು ತೋರ್ಸೋಕ್ಕೆ ಆಗಲ್ಲ, ಅಯ್ಯ ಇದು ಏನು ಮಾಡಲಿಲ್ಲಪ್ಪ ಸತ್ತೋದ ಅಂತ ಅಂತಾರೆ. ಅದಕ್ಕೆ ಇದ್ದೀ ಸೊಸೈಟಿಲಿ ಜಯಿಸಿ ತೋರಿಸ್ಬೇಕು, ಇಂಥವ್ರು ಇದ್ದರು ಅಂತ ಕೂಡ ಜನ ನೆನೆಸ್ಕೋಬೇಕು. ಅವ್ರು ಯಾರೇ ಆಗಿರಲಿ, ಯಾವ ಥರದವರೇ ಆಗಿರಲಿ. ಇವತ್ತಿಗೂ ಕೂಡ ನಾವು ಎಷ್ಟೋ ಜನ ಉದಾಹರಣೆಗಳನ್ನ ತಗೋತೀವಿ. ಯಾಕೆ ತಗೋತೀವಿ? ಅವ್ರು ನಡೆದು ಬಂದ ದಾರಿ, ಅವರು ಪಟ್ಟಂಥ ಕಷ್ಟ, ಅದು ಅಷ್ಟು ಜನಕ್ಕೆ ಮಾದರಿಯಾಗಿ ಅಷ್ಟು ಜನಕ್ಕೆ ಉತ್ತೇಜನ ಕೊಟ್ಟಂಥವ್ರು ಅವರೆಲ್ಲ. ಸೊ ಅದಕ್ಕೆ ನಾವು ಅವ್ರನ್ನೆಲ್ಲ ನೆನೆಸ್ಕೋತೀವಿ. ಆ ಥರ ಆಗೋಣ ನಾವು.
ನೀವು ಆರ್ ಜೆ ಕತೆ ಹೇಳ್ತಾ ಇದ್ರಿ, ಹಾಗೆ ನೀವು ಸೀರಿಯಲ್ ಮಾಡಿರೋದ್ರ ಬಗ್ಗೆನೂ ಹೇಳ್ತಾ ಇದ್ರಿ. ಸೊ ಇವಾಗ ನೆಕ್ಸ್ಟ್ ಏನಾದರೂ ಪ್ರಾಜೆಕ್ಟ್ ಅಂತ ಅಂದಾಗ ಯಾವುದೇನಾದರೂ ಇದೆಯಾ? Cinema, serial?
So ಸೀರಿಯಲ್ಸ್ಗಳು, ಸಿನಿಮಾಗಳು ತುಂಬ ಇದೆ. ಬಟ್ ಏನೇ ಒಂದು ಮಾಡೋದಕ್ಕೂ ನಮಗೂ ಟೈಮ್ ಬೇಕು. ಸೊ ನಾವು ಕೆಲಸ ಮಾಡ್ತಾ ಇರೋದಕ್ಕೂ ಅದಕ್ಕೂ ಸ್ವಲ್ಪ ಟೈಮ್ ಕೊಡಬೇಕು, ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ಸೊ ಇವಾಗ ಸದ್ಯಕ್ಕೆ ಅದೆಲ್ಲ ಸ್ಟಾಪ್ ಮಾಡಿದ್ದೀನಿ ಸ್ವಲ್ಪ ದಿವಸದ ಮಟ್ಟಿಗೆ. ಏಕೆಂದರೆ ಅದರಲ್ಲೇ ಮುಳುಗೋದಾಗ ನಾವು ನಮ್ಮ ಪರ್ಸ್ನಲ್ ಲೈಫ್ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಲೈಫ್ ಆಗಿರ್ಬೋದು ಅನುಭವ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಹೋಲ್ಡ್ ಮಾಡಿದ್ದೀನಿ, ಕೆಲವೊಂದು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇವಾಗ ಮಾಡ್ಲಿಂಗ್ದಾಗಿರ್ಬೋದು, ಬೇರೆ ಬೇರೆ ಬ್ಲಾಗ್ಸ್ಗಳಾಗಿರ್ಬೋದು, ಶೂಟ್ಸ್ದಾಗಿರ್ಬೋದು, ಸ್ವಲ್ಪ ಅದ್ರ ಜೊತೆಗೆ ಅದನ್ನು ಕೂಡ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ಯಾವ ನನ್ನ ಥಾಟ್ ಏನಂತಂದರೆ, ನಾನು ಯಾವತ್ತೂ ಯಾರನ್ನೇ ಆಗಲಿ ನನಗೆ ಅವಕಾಶ ಕೊಡಿ ಅಂತ ಕೇಳ್ಕೊಳಕ್ಕೆ ಹೋಗಲ್ಲ. ಅವಕಾಶ ಬಂತಾ ಅದನ್ನು ಮಿಸ್ ಮಾಡದೆ ಯುಟಿಲೈಸ್ ಮಾಡ್ಕೊಳ್ತೀನಿ. ಅದು ಈಗ ರೀಸೆಂಟಾಗಿ ಭಾರತೀಯ ಒಂದು ಸರ್ವೆ ಇದಕ್ಕೆ ನಾನೇ ಆ್ಯಡ್ ಕೊಟ್ಟಿದ್ದೀನಿ ಗೌರ್ನಮೆಂಟ್ಗೆ. ಸೊ ಅವಾಗೆಲ್ಲ ಮನಸ್ವಿನಿ ಯೋಜನೆಗೆ ಫೈವ್ ಹಂಡ್ರೆಡ್ ರುಪೀಸ್ಗೆ ಆ್ಯಡ್ ಕೊಟ್ಟಿದ್ದೀನಿ. ಸೊ ಹೀಗೆ ಸಾಕಷ್ಟು ಸರ್ಕಾರೇತರ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಪಾಲ್ಗೊಳ್ತಾ ಇದ್ದೀನಿ, ಭಾಗವಹಿಸ್ತಾ ಇದ್ದೀನಿ.
ಆ್ಯಕ್ಚುಲಿ ನಿಮ್ಮನ್ನ ನೋಡಿದ್ರೆ ತುಂಬ ಜನ ಇನ್ಸ್ಪೈರ್ ಆಗ್ತಾರೆ. ಬರೀ ನಿಮ್ಮ ಕಮ್ಯುನಿಟಿ ಅಲ್ಲ, ನಮ್ಮ ನಮ್ಮವರು ಕೂಡ ಇನ್ಸ್ಪೈರ್ ಆಗಬೇಕು. ಯಾಕೆ ಅಂತ ಅಂದರೆ ಆಗಿದ್ದೀವಿ ಅನ್ನೋದು ಮಾತ್ರಕ್ಕೆ ತುಂಬ ಜನ ಅವ್ರ ಪೇರೆಂಟ್ಸ್ಗೆ ಹೇಳ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾರೆ. ಈಗಲೂ ಕೂಡ ಆ ಥರ ತುಂಬ ಜನ ನಡೀತಿರುತ್ತೆ. ಆದರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಇರ್ತೀರಾ, ಒಂದು ಸಮಾಜ ಸೇವೆ ಆಗಿರ್ಬಹುದು, ಅಥವಾ ಈಗ ಹೇಳಿದ್ರಿ ಆ್ಯಡ್ ಶೂಟ್ ಮಾಡ್ತಿರ್ತೀವಿ, ನಿಮ್ಮ ತುಂಬ ಜನ ನಿಮ್ಮನ್ನ ನೋಡ್ತಿರ್ತಾರೆ. ಸೊ ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಏನು ಹೇಳ್ತೀನಿ ಅಂದರೆ, ಇವಾಗ ನಾವು ಮಾಡೋ ಕೆಲಸದ ಜೊತೆಗೆ ಬೇರೆ ಒಂದು ಕೆಲಸ ಮಾಡಿದ್ರೆ ತಾನೇ ನಮಗೂ ಒಂದು ಖುಷಿ ಆಗುತ್ತೆ. ಸೊ ಮಾಡ್ದ, ತಿಂದ, ಉಂಡ, ಮಲಗ್ದ ಅದು ಯಾವಾಗಲೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಾವು ಬೇರೆ ಬೇರೆ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಾಗ, ಬೇರೆಯವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡಿದಾಗ ನಮಗೂ ಒಂದು ಕಡೆ ಖುಷಿ. ಬೇರೆಯವ್ರ ಖುಷಿ ಇರುತ್ತೋ ಬೇಕಾಗಿಲ್ಲ ನಮಗೆ, ನಮಗೆ ಮತ್ತು ಭಗವಂತನೂ ಖುಷಿ ಇರುತ್ತಾ ಅಷ್ಟು ಸಾಕು. ನಾವು ದೇವ್ರು ಮೆಚ್ಚುವಂಥ ಕೆಲಸ ಮಾಡೋಣ, ಜನ ಮೆಚ್ಚುವಂಥ ಕೆಲಸ ನಾವು ಮಾಡೋಕ್ಕೆ ಹೋಗೋದೇ ಬೇಡ. ನಮ್ಮ ಜನ ಏನು ಮಾಡಿದ್ರು ಕೂಡ ಅದಕ್ಕೊಂದು ಏನಾದರೂ ಕೊಂಕು ಇದ್ದೇ ಇರುತ್ತೆ. ಹಾಗಿದ್ದಾಗ ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಾವು ಮಾಡೋ ಒಳ್ಳೆ ಒಳ್ಳೆ ಕೆಲಸಗಳನ್ನ ನೋಡಿ ಇನ್ನೊಂದಷ್ಟು ಜನ ಮುಂದೆ ಬರ್ತಾರೆ, ಏ ಅವರೇ ಮಾಡ್ತಾಯಿದ್ದಾರೆ, ನಾವು ಯಾಕೆ ಮಾಡಬಾರ್ದು ಅನ್ನೋ ಎಷ್ಟೋ ಸಮುದಾಯದವರಾಗಿರ್ಬೋದು, ಎಷ್ಟೋ ಜನ ಮುಂದೆ ಬರ್ತಾರೆ. ಸೊ ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಸೊ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ನಿರಂತರವಾಗಿ ನಾವು ತೊಡಗಿಸ್ಕೊಳ್ಬೇಕೇ ಹೊತ್ತು ಸೋಂಬೇರಿಗಳ ಥರ ಯಾರೋ ಮಾಡ್ತಾ ಇದ್ದದಕ್ಕೆ ನಾವು ಅದಕ್ಕೆ ಕಲ್ಲು ಹಾಕೋದು, ಅದಕ್ಕೆ ಬೇರೆ ಬೇರೆ ಮಾತಾಡೋದು ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಕೈಲಿ ಆಯಿತಾ ಕೈ ಜೋಡಿಸೋಣ, ಇಲ್ವಾ ಸೈಲೆಂಟಾಗಿ ಇದ್ಬಿಡೋಣ, ಏನೂ ಮಾಡೋದು ಬೇಡ. ಅದನ್ನು ಬಿಟ್ಬಿಟ್ಟು ಮಾಡ್ತಾ ಇರೋದಕ್ಕೆಲ್ಲ ಅಡ್ಡಿ ಮಾಡಿಕೊಂಡು ಬೇರೆ ಬೇರೆ ಥರ ಮಾತಾಡ್ಕೊಂಡಿದ್ರೆ ಏನು ಪ್ರಯೋಜನ, ಏನು ಸಿಗುತ್ತೆ? ಇವತ್ತಿರೋ ವ್ಯಕ್ತಿನೇ ನಾಳೆ ಇರಲ್ಲ. ಅಮ್ಮಮ್ಮ ನೀನು ಎಷ್ಟು ವರ್ಷ ಬದುಕಿರ್ತೀವಿ? ಆ ಕಾಲಘಟ್ಟದಲ್ಲಿ ಇರಬೇಕಾದ್ರೆ ನಾವು ಒಂದಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ನೆನ್ಸ್ಕೋತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಇವತ್ತು ಪುನೀತ್ ರಾಜ್ಕುಮಾರ್ನ ಎಷ್ಟೋ ಜನ ನೆನ್ಸ್ಕೋತಾರೆ. ಅಪ್ಪ ಬಂದು ಅಭಿಮಾನಿಗಳನ್ನ ದೇವ್ರಂದರು, ಅಭಿಮಾನಿಗಳು ಮಗನ್ನೇ ದೇವ್ರನ್ನ ಮಾಡಿಬಿಟ್ರು. ಸೊ ಆಗಿದ್ದಾಗ ನಾವು ಮಾಡೋ ಕೆಲಸ ನಮ್ಮನ್ನು ಇದು ಮಾಡಬೇಕೇ ಹೊತ್ತು ಬೇರೆಯವರು ಇದು ಮಾಡ್ತಾರಲ್ಲ ನಾವು ಇದು ಮಾಡಬಾರ್ದು ಅನ್ನೋದಕ್ಕೆ ಹೋಗಬಾರ್ದು. ನಾವು ಮಾಡೋ ಕೆಲಸ ಮಾಡ್ಕೊಳ್ತಾ ಹೋದರೆ ಅದು ಕೊಡೋದು ಬಿಡೋದು ಭಗವಂತನಿಗೆ ಬಿಟ್ಟಿದ್ದು. ಸೊ ನಾವು ನಮಗೆ ಮೆಚ್ಚುವಂಥ ಕೆಲಸ ಮಾಡೋಣ. ಜನಗಳು ಮೆಚ್ಕೊಳ್ತಾರೋ ಬೀಳ್ತಾರೋ ಸೆಕೆಂಡ್ರಿ. ಹೊಟ್ಟೆ ಹಸ್ದಾಗ ನಾವು ತಾನೇ ಊಟ ಮಾಡ್ತೀವಿ, ಜನಗಳು ಬಂದು ಊಟ ಮಾಡುವಂಥರ ಅಥವಾ ಜನಗಳೇನೋ ತಂದು ಕೊಡ್ತಾರ ನೀವು ಮಾಡಿ ಹೊಟ್ಟೆ ಹಸ್ಕೊಂಡಿದ್ಯಾ ಅಂತ, ಅಥವಾ ಹಸಿವು ಏನಾದರೂ ಅವ್ರಿಗೆ ಗೊತ್ತಾಗುತ್ತಾ?
ಇಲ್ಲ ಅಲ್ವಾ? ನಮ್ಮ ಹಸಿವು ನಮ್ಗೆ ಗೊತ್ತಾಗಬೇಕು. ನಮ್ಮ ಹೊಟ್ಟೆ ತುಂಬಿಸ್ಕೋಬೇಕು ಅಂದರೆ ನಾವು ಊಟ ಮಾಡಲೇಬೇಕು, ಜೀವನ ಮಾಡಲೇಬೇಕು.
ಇನ್ನು ಪೇರೆಂಟ್ಸ್ ವಿಚಾರಕ್ಕೆ ಅಂತ ಬರೋದಾದ್ರೆ, ಇವಾಗ ನಿಮ್ಮ ಮನೇಲಿ ಆಲ್ರೆಡಿ ಎಲ್ಲರೂ ಒಪ್ಕೊಂಡಿದ್ದಾರೆ. ಸೊ ಇವಾಗ ಹೇಗಿದೆ ನಿಮ್ಮ ಲೈಫು? ಅಪ್ಪ ಅಮ್ಮ ಒಪ್ಕೊಂಡಿದ್ದಾರೆ, ಇವಾಗ ಜೊತೆಲೇ ಇದ್ದಾರಾ ಅಥವಾ ಅವ್ರು ಸಪ್ರೇಟ್ ಇದ್ದಾರೆ?
ಇಲ್ಲ, ಜೊತೆಲೇ ಇದ್ದಾರೆ. ಅಮ್ಮ ಇಲ್ಲ, ಅಮ್ಮ ತೀರ್ಕೊಂಡು ಹತ್ತು ವರ್ಷ ಆಯಿತು. ಅಪ್ಪ ಇದ್ದಾರೆ. ಅಪ್ಪ, ನನ್ನ ತಂಗಿ ಇದ್ದಾರೆ. ತಂಗಿ ಮಕ್ಕಳು, ತಂಗಿ ಯಜಮಾನರು ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ ಮಕ್ಕಳೆಲ್ಲ ನನಗೆ ತುಂಬ ಚೆನ್ನಾಗಿ ದೊಡ್ಡಮ್ಮ ಅಂತ ಕರೀತಾರೆ, ಫೋನ್ ಮಾಡಿ ಕರೀತಾರೆ, ರಜೆ ಇದ್ದಾಗ ಮನೆಗೆ ಬರ್ತಾರೆ, ಹೋಗ್ತಾರೆ. ಸೊ ನಾನು ಸಪ್ರೇಟ್ ಇದ್ದೀನಿ. ಸೊ ಯಾಕೆ ಅಂದರೆ ನನ್ನ ಕೆಲಸ ಕಾರ್ಯಗಳಲ್ಲಿ ಬೇಕಾದ್ರೆ ಹೊರಗಡೆ ಹೋಗುವಂಥ ಪರಿಸ್ಥಿತಿಗಳು ಬರುತ್ತೆ. ಅವಾಗ ಅಪ್ಪನಿಗೆ ಅಡುಗೆ ಮಾಡೋದಕ್ಕೆಲ್ಲ ತುಂಬ ತೊಂದರೆ ಆಗುತ್ತೆ ಅಂತೇಳಿ ಅಪ್ಪ ಬಂದು ತಂಗಿ ಜೊತೆ ಇದ್ದಾರೆ. ನಾನು ಇಂಡಿವಿಜುವಲಾಗಿ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕೆಲಸದ ಮೇಲೆ, ಟ್ರೈನಿಂಗ್ಸ್ಗಳ ಮೇಲೆ ಅಲ್ಲಿ ಇಲ್ಲಿ ಹೋಗೋದು, ಹೊರಗಡೆ ಇದೆಲ್ಲ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ನಾನು ಸಪ್ರೇಟಾಗಿ ಇದು ಮಾಡ್ತಾಯಿದ್ದೀನಿ. ಆವಾಗ ವಾರಕ್ಕೊಂದು ಸತಿ ದಿನ ಹೋಗ್ತಾ ಬರ್ತಾ ನೋಡ್ತಿರ್ತೀನಿ ನಾನು ಫ್ಯಾಮಿಲಿನೂ ಕೂಡ.
ಅಂದ್ರೆ ಈಗ ಜನರು ಸ್ವಲ್ಪ ಅಪ್ಡೇಟ್ ಆಗಿರೋದ್ರಿಂದ ಈಗ ಕೇಳ್ತಿದ್ರು, ನನಗೆ ಗೊತ್ತಿಲ್ಲ. ಮೊದಲೆಲ್ಲ ನೀವು ಈ ರೀತಿ ಒಂದು ಡಿಸಿಷನ್ ತಗೊಂಡಿದ್ದೀರಾ ಅಂತ ನಿಮ್ಮ ಊರಿನ ಜನಗೆ ಅಥವಾ ನಿಮ್ಮ ರಿಲೇಟಿವ್ಸ್ಗೆಲ್ಲ ಗೊತ್ತಾದಾಗ ನಿಮ್ಮ ಫ್ಯಾಮಿಲಿ ಮೇಲೆ ಏನಾದರೂ ಬ್ಲೇಮ್ ಮಾಡಿದ್ರಾ? ಏ ಹಿಂಗಪ್ಪ ಹಂಗೆ?
ಸಿ, ಯಾವ ಫ್ಯಾಮಿಲಿ ಮಾಡಿರಲ್ಲ, ಪ್ರತಿಯೊಂದು ಫ್ಯಾಮಿಲಿನೂ ಮಾಡಿರುತ್ತೆ. ಹಾಗೆ ನಮ್ಮ ಫ್ಯಾಮಿಲಿ ಕೂಡ ಮಾಡಿದರು. ಯಾವಾಗ ನಾನು ಮನೆ ಬಿಟ್ಟು ಹೋದಾಗ, ನಾನು ಈ ಥರ ಆದಾಗ. ಬಟ್ ಅದು ಅದೇ ಥರ ಇರಲಿಲ್ಲ. ಸೊ ನಾನು ವಾಪಸ್ ಬಂದು ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ತಿಳಿಸ್ದೆ. ಸೊ ನಾನು ಆಗಬೇಕಾಗಿದ್ದು ಈ ಥರ ಆಗಬೇಕಿತ್ತು, ನಾನು ಈ ಥರ ಆಗಿದ್ದೀನಿ. ಬಟ್ ಇದರಿಂದ ನಿಮಗೆ ತೊಂದರೆ ಆಗೋದಿದ್ದರೆ ಹೇಳಿಬಿಡಿ, ನಾನು ನಮ್ಮ ಸಮುದಾಯದ ಜೊತೆನೇ ಲೈಫ್ ಲೀಡ್ ಮಾಡ್ತೀನಿ, ಎಲ್ಲೋ ಒಂದು ಕಡೆ ನಾನು ಇದು ಮಾಡ್ತೀನಿ ಅಂತ. ಅವಾಗ ನಮ್ಮಮ್ಮ ಇದ್ಕೊಂಡು, ಇಲ್ಲ ಬೇಡ, ನೀನು ನನ್ನ ಕಣ್ಮುಂದೆನೇ ನನ್ನ ಮಗನೋ ಮಗಳಾಗೋ ಇರು ಅಂತ ಹೇಳ್ಬಿಟ್ಟು ನನ್ನ ನನ್ನ ಫ್ಯಾಮಿಲಿ ಅಕ್ಸೆಪ್ಟ್ ಮಾಡಿಕೊಂಡ್ರು ಮಗಳಾಗಿ. ಸೊ ಅದಾದಮೇಲೆ ಬಾಕಿಯವರೆಲ್ಲ ಆಕ್ಸೆಪ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದು. ನಮ್ಮನೆಯವ್ರು ನಮ್ಮನ್ನ ಆಕ್ಸೆಪ್ಟ್ ಮಾಡಲಿಲ್ಲ ಅಂತಂದರೆ ಯಾರೂ ಆಕ್ಸೆಪ್ಟ್ ಮಾಡ್ತಾ ಇರಲಿಲ್ಲ. ಸೊ ನಮ್ಮನೆಯವ್ರು ನನ್ನ ಆಕ್ಸೆಪ್ಟ್ ಮಾಡಿದ್ರು. ನಮ್ಮ ಇಡೀ ಫ್ಯಾಮಿಲಿ ಕೂಡ ಇವತ್ತು ತುಂಬ ಚೆನ್ನಾಗಿ ನನ್ನನ್ನು ಟ್ರೀಟ್ ಮಾಡ್ತಾರೆ. ಪ್ರಿಯಾಂಕಾ ಅಂತಲೇ ಕರೀತಾರೆ. ಫಂಕ್ಷನ್ಸ್ಗಳಿಗೆ, ದೇವಸ್ಥಾನಗಳಿಗೆ, ಎಲ್ಲ ಥರ ಎಲ್ಲದರಲ್ಲೂ ಭಾಗಿಯಾಗ್ತೀನಿ. ತುಂಬ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ಈ ಥರ ಅಂತ ಅನ್ಸೋದೇ ಇಲ್ಲ ಅವ್ರಿಗೆ. ಸೊ ನಾರ್ಮಲ್ ಹೆಣ್ಮಗಳು ಹೆಂಗೆ ಆ ಥರ ಟ್ರೀಟ್ ಮಾಡ್ತಾರೆ. ಸೊ ಆ ಥರ ಒಂದು ಲೈಫು ನನಗೆ ಸಿಕ್ಕಿದೆ. ಸೊ ಅದೇ ಥರ ಎಲ್ಲರಿಗೂ ಸಿಗಬೇಕು ಅನ್ನೋದು ನನ್ನ ಆಸೆ.
ಹೌದು, ನಮ್ಮ ಆಸೆನೂ ಕೂಡ ಅದೇ ಆಗಿರುತ್ತೆ. ಅಂಡ್ ನಿಮ್ಮ ಹೆಸರು ಬಂದು ಆರ್ ಜೆ ಪ್ರಿಯಾಂಕಾ ದಿವಾಕರ್ ಅಂತ ಇದೆ. ಇವಾಗ ಆಸ್ ಯೂಶುವಲ್ ಎಲ್ಲರೂ ಏನ್ ಅನ್ಕೊಂತಾರೆ, ಪ್ರಿಯಾಂಕಾ ಮುಂದೆ ದಿವಾಕರ್ ಇದ್ರೆ ಒಂದು ಗಂಡನ ಹೆಸರಾಗಿರುತ್ತೆ, ಇಲ್ಲ ಅಪ್ಪನ ಹೆಸರಾಗಿರುತ್ತೆ. ಈ ದಿವಾಕರ್ ಅಂದ್ರೆ ಯಾರು?
ಈ ದಿವಾಕರ್ ಅನ್ನೋದು ಹೆಸರು ಬಂದು ನಂದು ಮೊದಲನೇ ಕ್ರಶ್ ಅಂತ ಹೇಳ್ತಾರಲ್ಲ, ನನ್ನ ಬಾಯ್ ಫ್ರೆಂಡ್ ಹೆಸರು. ನಾನು ಒಂದು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಗ ಸೊ ನನಗೆ ಆದಂಥ ಫಸ್ಟು ಕ್ರಶ್ ಅವ್ರ ಮೇಲೆ. ಸೊ ಆ ಒಂದು ಹೆಸರೇ ನಾನು ಇವತ್ತು ನನ್ನ ಹೆಸರು ಜೊತೆ ಸೇರಿಸ್ಕೊಂಡಿರೋದು, ದಿವಾಕರ್ ಅಂತ. ಸೊ ನನ್ನ ಬಾಲ್ಯದ ಬಾಯ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಎಷ್ಟೋ ಜನಕ್ಕೆ ಅದು ಗೊತ್ತಿಲ್ಲ, ಅಪ್ಪ ಅಂತ ಅಂದ್ಕೊಂಡಿರ್ತೀನಿ, ನೀನು ಅಂದ್ಕೊಂಡಿರ್ತೀನಿ. ಬಟ್ ಈ ದಿವಾಕರ್ ಅನ್ನೋ ಹೆಸರು ಬಂದು ನನ್ನ ಬಾಯ್ ಫ್ರೆಂಡ್ ಹೆಸರು. ಸೊ ನಾನು ಆವಾಗ ಸೆವೆಂತಲ್ಲಿ ಓದ್ತಾ ಇದ್ದೆ, ಅವ್ರು ಬಂದು ಕೆಲಸ ಮಾಡ್ತಾಯಿದ್ರು ಆಗ. ಸೊ ನಮಗೂ ಅವ್ರಿಗೂ ತುಂಬ ಡಿಫ್ರೆನ್ಸ್ ಇತ್ತು. ಸೊ ಅದಾದಮೇಲೆ ನಮ್ಗೆ ಆ ಟೈಮಲ್ಲಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಫೋನ್ ಗೀನ್ ಏನೂ ಇಲ್ಲ, ಏನಿದ್ರು direct face to face. So ಇವಾಗ ನಾನು ಇವಾಗ ನನಗೆ ನಲ್ವತ್ತು ವರ್ಷ ಅಂತ ಅಂದಾಗ ಈಗ ಅವ್ರಿಗೆ ಎಷ್ಟು ವರ್ಷ ಆಗಿರುತ್ತೆ,
ಹೌದು ಹೌದು.
ಬಟ್ ಇನ್ನೂವರೆಗೂ ಕೂಡ ನಾವು ಕಾಂಟ್ಯಾಕ್ಟ್ ಆಗಿಲ್ಲ. ಆವತ್ತು ನಾವು ಚಾಮರಾಜಪೇಟೆ ಬಿಟ್ಟು ಈ ಕಡೆಗೆ ಬಂದಾಗ ಅದೇ ಲಾಸ್ಟ್.
ಇನ್ನೂವರೆಗೂ ಸಹ ನಾನು ಅವ್ರನ್ನ ಭೇಟಿಯಾಗಿಲ್ಲ, ಅವ್ರ ಮುಖ ನೋಡಿಲ್ಲ. ಬಟ್ ಯಾವುದೇ ಕಾರಣಕ್ಕೂ ನಾನು ಆ ಫಸ್ಟ್ ಪ್ರೀತಿ ಅಂತ ಹೇಳ್ತಾರಲ್ಲ ಅದನ್ನು ಬಿಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತಿಗೂ ನಾನು ಅವ್ರ ಹೆಸರನ್ನ ನನ್ನ ಹೆಸರು ಜೊತೆ ಇಟ್ಕೊಂಡಿದ್ದೀನಿ, ಪ್ರಿಯಾಂಕಾ ದಿವಾಕರ್ ಅಂತ.
ಸ್ವೀಟ್. I think ಅವರು ಈ ತರ ನೀವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕಾಣಿಸ್ಕೊಳ್ತಿರ್ಬೇಕಾದ್ರೆ ಮೇ ಬಿ ಅವ್ರು ನಿಮ್ಮನ್ನ ನೋಡಿರ್ತಾರೆ.
ಬಟ್ ಅವ್ರಿಗೆ ಗೊತ್ತಿರುತ್ತೆ ನಾನೇ ಅಂತ. ಏಕೆಂದರೆ ನಾನು ಅವಾಗ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಗ, ಬಟ್ ಅವ್ರು ಇವಾಗ ಹೇಗಿದ್ದಾರೋ ಏನೋ, ಅವ್ರಿಗೆ ನಾನೇ ಅಂತ ಗೊತ್ತಾ ಅಥವಾ ಗೊತ್ತೂ ಕಾಂಟ್ಯಾಕ್ಟ್ ಸಿಗ್ತಾ ಇಲ್ವೋ ಅಥವಾ ಹೇಗೋ ಏನೋ ಯಾರಿಗೆ ಗೊತ್ತು. ಅವಾಗ ಬ್ಯಾಂಗ್ಳೂರಲ್ಲಿದ್ದರು, ಆಮೇಲೆ ಅವ್ರ ನೇಟಿವ್ ಪ್ಲೇಸ್ಗೆ ಹೋಗ್ಬಿಟ್ರು. ಸೊ ಎಷ್ಟು ವರ್ಷ ಗ್ಯಾಪು.
ಹ್ಮ್ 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 ಹೌದು,
ನಾನು ಅದು ಹದಿಮೂರು ಹದಿನಾಲ್ಕು ವರ್ಷಕ್ಕೆ ಬಂದಿದ್ದು ಮನೆಯಿಂದ. ಸೊ ಇವಾಗ ನನಗೆ ಫಾರ್ಟಿ ಅಂತ ಅಂದರೆ ಹತ್ತತ್ರ ಎಷ್ಟು ವರ್ಷ ಗ್ಯಾಪ್ ಇದೆ. ನಮ್ಮ ಜನ ಈಗ ಎರಡು ಸೆಕೆಂಡಲ್ಲಿ ಮರ್ಚೆ ಆದವ್ರನ್ನ ಇನ್ನೊಂದು ಎರಡು ನಿಮಿಷದಲ್ಲಿ ಮರ್ತೋಗೋಂಥ ಟೈಮ್ ಇದು.
ಖಂಡಿತವಾಗ್ಲು.
ಹಾಗಿದ್ದಾಗ ಇಲ್ಲಾಂದರೆ ಓ ಅಷ್ಟೇ, ಹಾಂ ಓ ನೋಡಿದ್ದೀನಲ್ಲ ಅನ್ನೋ ಇದರಲ್ಲಿದ್ದೀವಿ ನಾವು.
ಎರಡ್ ದಿನ ಕಾಣಿಸ್ಕೊಳ್ಳಿಲ್ಲ ಅಂದ್ರೆ ಮೂರನೇ ದಿನ ಓ ನಿಮ್ನೆಲ್ಲೋ ನೋಡಿದಿನಲ್ಲ.
ಇನ್ನು ಅಷ್ಟು ವರ್ಷದ ಹೇಗೆ ಒಂದು ವೇಳೆ ನೆನಪಿದ್ರೂ ಸಂದರ್ ಭೇಟಿ ಮಾಡೋಕ್ಕಾಗದೇ ಇರ್ಬೋದು.
ಹೌದು, ಅಷ್ಟು ವರ್ಷ. ಹೌದು, ಮೇ ಹೌದು, ಮೇ ಬಿ ಖಂಡಿತ ಅವ್ರ ಸಿಚುಯೇಷನ್ ಏನಿದೆಯೋ.
ಒಟ್ನಲ್ಲಿ ಒಂದಲ್ಲ ಒಂದು ದಿವಸ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದು ಆಗುತ್ತೋ ಆಗಲ್ವೋ ದೇವ್ರಿಗೆ ಬಿಟ್ಟಿದ್ದು.
Don't worry, universe ಕೇಳಿಸ್ಕೊಳ್ತಾ ಇದೆ, ಆ, ಖಂಡಿತವಾಗ್ಲೂ ಭೇಟಿ ಮಾಡಿಸುತ್ತೆ. If in case ಏನಾದ್ರು ಅವ್ರ ಇಂಟರ್ವ್ಯೂ ಏನಾದ್ರು ಅವ್ರಿಗೆ ಏನಾದ್ರು ತಲುಪಿದ್ರೆ ಖಂಡಿತವಾಗ್ಲೂ ಭೇಟಿ ಮಾಡಿ.
ಸೊ ಖಂಡಿತ ಶೂರ್, ಖಂಡಿತ ಭೇಟಿ ಆಗ್ತೀನಿ. ಎಷ್ಟೋ ಜನಗಳ ಆಸೆನೂ ಕೂಡ ಆ ದೇವ್ರನ್ನ ನಾನು ಬೇಡ್ಕೊಳ್ತೀನಿ, ನಿಮ್ಮ ದಿವಾಕರ್ ಸಿಗ್ಲಿ ಅಂತ ಅನ್ಕೊಂಡಿರ್ತಾರೆ.
ಹೌದು ಹೌದು, ಖಂಡಿತವಾಗ್ಲೂ. ಆ, ಇನ್ನು ನಾವು ನಿಮ್ಮ ಲೈಫ್ ಬಗ್ಗೆ ಆ, ನೀವೇ ಎಲ್ಲ ಕಡೆ ಮಾತಾಡಿರೋದ್ರಿಂದ ನಾನು ತುಂಬ ಡೀಟೇಲ್ ಆಗಿ ಏನು ಕೇಳಕ್ ಹೋಗಲ್ಲ. ಸೊ ಕಷ್ಟ ಪ್ರತಿಯೊಬ್ಬರಿಗೂ ಇರುತ್ತೆ. ನಿಮಗೆ ಇದೊಂದೇ ಒಂದು ತುಂಬ ಕಷ್ಟಪಟ್ಟಿರ್ತೀರ ಆ ನಿಮ್ಮ ಲೈಫಲ್ಲಿ, ಬಟ್ ಆದರೂ ಇದೊಂದು ಕಷ್ಟ ಅವತ್ತು ನನಗೆ ಬರಬಾರ್ದಾಗಿತ್ತು ಅಂತ ಅಂದ್ರೆ ಅದು ಯಾವ ಕಷ್ಟ ಆಗಿತ್ತು?
ಯಾವ ಕಷ್ಟ ಅಂತಂದರೆ, ಏಕೆಂದರೆ ನಾವು ಫ್ಯಾಮಿಲಿಗಳಲ್ಲಿದ್ದಾಗ ನಮಗೆ ಯಾರ ಅಡ್ಡಿ ಆತಂಕ ಇರಲ್ಲ, ನಾವು ಹೆಂಗೆ ಬೇಕಾದರೂ ಇರ್ಬೋದು, ಅದನ್ನು ನಮ್ಮ ಅಮ್ಮ ಆಗಿರ್ಬೋದು ಯಾರೋ ಅರ್ಥ ಮಾಡ್ಕೊಳ್ತಾರೆ. ಸೊ ನಾವು ಮನೆ ಬಿಟ್ಟು ಯಾವಾಗ ಹೊರಗಡೆ ಬರ್ತೀವಿ ಆವಾಗ ನಮ್ಗೆ ನಿಜವಾಗ್ಲೂ ಕಷ್ಟ ಏನು ಅನ್ನೋದು ಗೊತ್ತಾಗೋದು. ಪ್ರತಿಯೊಬ್ರಿಗೂ ತಿನ್ನೋಕೆ ಊಟ ಇರಲ್ಲ, ಮಲ್ಗಕ್ಕೆ ಜಾಗ ಇರಲ್ಲ, ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಇರಲ್ಲ. ಒಂದು ಕಡೆ ನಾವೇನು ಅನ್ನೋದು ನಮಗೇ ಗೊತ್ತಿರಲ್ಲ ಒಂದೊಂದು ಟೈಮಲ್ಲಿ. ಆ ಒಂದು ಕಷ್ಟ ನಮ್ಮ ಯಾವ ಸಮುದಾಯಕ್ಕೂ ಬರಬಾರ್ದು ಅಂತ ಅನಿಸುತ್ತೆ. ಏಕೆಂದರೆ ಮನೆ ಬಿಟ್ಟು ಬಂದಮೇಲೆ ನಮಗೆ ಉಳ್ಕೊಳ್ಳೋಕೆ ನೆಲೆ ಬೇಕು, ಇರೋಕೆ ಜ ತಿನ್ನೋಕೆ ಊಟ, ಹಾಕೊಳ್ಳೋಕೆ ಬಟ್ಟೆ, ಇದೆಲ್ಲ ಬೇಕು ಅನಿಸುತ್ತೆ. ಬಟ್ ಆ ಟೈಮಲ್ಲಿ ನನಗೆ ನನ್ನ ಸಮುದಾಯಕ್ಕೆ ನಾನು ಹೋಗಿ ಸೇರಿಕೊಂಡಾಗ ಸೊ ನನಗೆ ಅಲ್ಲಿ ಅದನ್ನೆಲ್ಲ ನಾನು ತೊಗೊಂಡೆ. ಬಟ್ ತಗೊಂಡೆ ಅನ್ನೋದಕ್ಕಿಂತ ತುಂಬ ಕಷ್ಟಪಟ್ಟೆ ನಾನು ಆ ಟೈಮಲ್ಲಿ. ಏಕೆಂದರೆ ನಿಮಗೆ ಗೊತ್ತು ಆಗಿನ ಜನ್ರೇಷನಲ್ಲಿ ಎಷ್ಟು ಇದು ನಾವೇನೋ ನಮ್ಮ ಕಮ್ ಕಮ್ಯುನಿಟಿಯವ್ರ ಜೊತೆ ಕಲೆಕ್ಷನ್ಗೆ ಹೋದಾಗ ನಾಲ್ಕು ಆಣಿ, ಎಂಟು ಆಣಿ, ಒಂದು ರೂಪಾಯಿ ಕೊಡೋರು. ಅದೇ ಎಷ್ಟು ಮಟ್ಟಿಗೆ ನಮ್ಮ ಜೀವನಕ್ಕೆ ಸಾಕಾಗುತ್ತೆ ಹೇಳಿ. ಸೊ ಆ ಥರ ಕಷ್ಟ ಕಷ್ಟಪಟ್ಟೇ ಸುಖ ಅಂತ ಹೇಳ್ತೀವಿ. ಬಟ್ ಆದರೆ ಆ ಕಷ್ಟ ಯಾರಿಗೂ ಬೇಡಪ್ಪ, ನಮ್ಮ ಶತ್ರುಗೂ ಬೇಡ ಅಂತ ಅನಿಸುತ್ತೆ ಒಂದೊಂದು ಟೈಮಲ್ಲಿ ಕುತ್ಕೊಂಡು ಒಬ್ಬರೇ ಇದ್ದಾಗ ಯೋಚನೆ ಮಾಡ್ತಾ ಇದ್ದಾಗ ನನ್ನ ಜೀವನದಲ್ಲಿ ಏನೆಲ್ಲ ಏರುಪೇರಾಯಿತು, ಎಷ್ಟೆಲ್ಲ ಕಷ್ಟಪಟ್ಕೊಂಡು ನಾನು ಇವತ್ತು ಬಂದೆ, ದೇವ್ರು ನನ್ನ ಇವತ್ತು ಚೆನ್ನಾಗಿಟ್ಟಿದ್ದಾನೆ ಇಲ್ಲ ಅಂತಲ್ಲ.
ಬಟ್ ಅವತ್ತು ನೆನೆಸ್ಕೊಂಡ್ರೆ ತಾನೇ ನಮಗೆ ಮುಂದಕ್ಕೆ ದಾರಿ. ಸೊ ನಾವು ಅವತ್ತು ಪಟ್ಟಿದ್ದೆ ಏನು ಹಾಗೆ ಹೀಗೆ ಅಂತ ಅಂದಿದ್ರೆ ನಾವು ಇವತ್ತು ಇಲ್ಲಿವರೆಗೂ ಬರೋಕ್ಕೂ ಆಗ್ತಾಯಿರಲಿಲ್ಲ. ಇವತ್ತು ನಾನು ನಿಮ್ಮ ಮುಂದೆ ಕೂತ್ಕೊಂಡು ನನ್ನ ಜರ್ನಿ ಬಗ್ಗೆ ನಿಮ್ಗೆ ಹೇಳೋಕ್ಕೂ ಆಗ್ತಾಯಿರಲಿಲ್ಲ. ಸೊ ಆ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟಪಟ್ಟಿರ್ತಾರೆ. ಆ ಪಟ್ಟಂಥ ಕಷ್ಟ ಅವ್ರಿಗಷ್ಟೇ ಗೊತ್ತಿರುತ್ತೆ. ನೋಡೋರ್ಗಾಗಲಿ, ಕೇಳೋರ್ಗಾಗಲಿ, ಆಡ್ಕೊಳ್ಳೋರ್ಗಾಗಲಿ, ಬರೆಯೋರ್ಗಾಗಲಿ, ಅಥವಾ ಬ್ಯಾಡ್ ಕಮೆಂಟ್ ಅವ್ರಿಗೆ ಹಾಕೋರ್ಗಾಗಲಿ ಗೊತ್ತಿರಲ್ಲ. ಅವರಲ್ಲೂ ಕಷ್ಟ ಇರುತ್ತೆ, ಬಟ್ ಆ ಕ್ಷಣಕ್ಕೆ ಅವ್ರು ಅದನ್ನು ನೋಡಲ್ಲ. ಹಾಗೆ ಪ್ರತಿಯೊಬ್ಬರು ನಮ್ಮ ಜೀವನನ ಅವ್ರ ಜೀವನದ ಜಾಗದಲ್ಲಿ ನಿಂತ್ಕೊಂಡು ನೋಡಿಬಿಟ್ರೆ ಯಾರು ಕೂಡ ನಮ್ಮನ್ನು ಆಡ್ಕೊಳ್ಳಲ್ಲ, ನಮ್ಮನ್ನು ಹೀಯಾಳ್ಸಲ್ಲ, ನಮ್ಮನ್ನ ದೂಷಿಸಲ್ಲ, ನಮಗೆ ಈ ಥರ ಮಾಡಲ್ಲ. ಪ್ರತಿಯೊಬ್ಬರೂ ಅವ್ರವ್ರ ಕಷ್ಟನ ಅನುಭವಿಸ್ಕೊಂಡು ಅವ್ರವ್ರ ಕಷ್ಟ ದಾಟಿ ಜೀವನ ಮಾಡ್ಕೊಳ್ಳೋಕ್ಕೆ ಒಂದು ಜಾಗ ಸಿಕ್ಕಿರುತ್ತೆ ಅವ್ರಿಗೆ. ಸೊ ಹಾಗೆ ನನಗೂ ಕೂಡ ಆ ಕಷ್ಟಪಟ್ಟು ಬಂದಿದ್ದಕ್ಕಿಂತ ಇವತ್ತು ನಮಗೆಲ್ಲೋ ಒಂದು ಕಡೆ ದೇವ್ರು ನಮಗೊಂದು ಕೆಲಸ ಕೊಟ್ಟವನೆ, ಒಂದು ಒಳ್ಳೆ ಫ್ರೆಂಡ್ ಸರ್ಕಲ್ ಕೊಟ್ಟವನೆ, ನಮ್ಮನ್ನು ಪ್ರೀತಿಸೋವಂಥ ಜನಗಳನ್ನ ಕೊಟ್ಟವನೆ, ನಮ್ಮ ಫ್ಯಾಮಿಲಿಗಳನ್ನ ಕೊಟ್ಟವ್ರೆ. ಕನ್ನಡದ ಕೋಟ್ಯಾಂತರ ಜನ ನಮ್ಮನ್ನ ಹರ್ಸೋರಿದ್ದಾರೆ, ಆಶಿಸೋರಿದ್ದಾರೆ. ಸಾಕಲ್ವಾ ಮನುಷ್ಯನಿಗೆ ಇದಕ್ಕಿಂತ ಇನ್ನೇನು ಬೇಕು ಹೇಳಿ?
ಆ, ಈಗ ನೀವು ಹೇಳ್ತಾ ಇದ್ರಿ ನಿಮ್ಮ ಒಂದು ಕಷ್ಟದ ಜೀವನಗಳು ಹೇಗಿರುತ್ತೆ ಅಂತ. ಇನ್ನು ಸಾಧಾರಣವಾಗಿ ಮ- ಮನೆ ಬಿಟ್ಟು ನಾವು ಬಂದಾಗ ಒಂದು ಮನೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ನಿಮಗೆ ಮನೆ ಕೊಡ್ತಿದ್ರಾ ಅಂದ್ರೆ ಇವಾಗ ನಮ್ ಇವ್ ಈಗ್ಲೂ ಅಟ್ ಪ್ರೆಸೆಂಟ್ ಕೂಡ ನಾನು ಆಗ್ಲಿದ್ದು ಮಾತಾಡ್ತಿದ್ದೀನಿ, ಈಗ್ಲಿದ್ದು ಮಾತಾಡ್ತಿದ್ದೀನಿ. ಇವಾಗ ಸಾಧಾರಣವಾಗಿ ಒಂದು ಏರಿಯಾ, ಇವಾಗ ಫಾರ್ ಎಕ್ಸಾಂಪಲ್ ಅಲ್ಲಿ ವೆಜ್, ಬರೀ ವೆಜ್ ಅವ್ರಿಗೆ ಅಷ್ಟೇ ಇರುತ್ತೆ, ಆ ಥರನ ಅಪ್ಪಿತಪ್ಪಿ ನಾನ್ ವೆಜ್ ಹೋದ್ರೂ ಅವ್ರು ಸೇರ್ಸಿರಲ್ಲ. ಸೊ ಇವಾಗ ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ಏರಿಯಾದಲ್ಲಿ ನೀವೇನಾದ್ರೂ ಒಂದು ಮನೆ ಮಾಡ್ಬೇಕು ಅಂತ ಅಂದಾಗ, ಅಂದ್ರೆ ಬಾಡಿಗೆಗೆನೆ, ಸೊ ಹೇಗಿರ್ತಿತ್ತು ಹಂಗಾರೆ? ಕೊಡ್ತಿದ್ರಾ, ಏನ್ ಮಾಡ್
ನಿಜವಾಗ್ಲೂ ಅದರಷ್ಟು ನರಕ ಇನ್ಯಾವುದೂ ಇಲ್ಲ ಅಂತ ಅನಿಸುತ್ತೆ. ಏಕೆಂದರೆ ನಾವೇನೋ ಫ್ಯಾಮಿಲಿಗಳಿದ್ವಿ, ಫ್ಯಾಮಿಲಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ಜೊತೇಲಿ ಮನೆ ಮಾಡ್ಕೊಬಿಡ್ಬೋದು. ಬಟ್ ಇಂಡಿವಿಜುವಲ್ ಆಗಿರ್ಬೋದು ಅಥವಾ ಊರಿಂದ ಊರಿಗೆ ಬಂದವ್ರಿಗೆ ಮನೆಗಳಿಗಾಗಿರ್ಬೋದು, ನಿಜವಾಗ್ಲೂ ಅದರಷ್ಟು ನರಕ ಇನ್ನೊಂದಿಲ್ಲ. ಯಾರೂ ಮನೆ ಕೊಡಲ್ಲ ರೀ. ನಾನ್ ವೆಜ್ಜು ಸೆಕೆಂಡ್ರಿ ಅದು. ಈಗ ನಮ್ಮ ಸಮುದಾಯದವರು ಅಂದ ಕೂಡಲೇ ನೋಡುವಂಥ ದೃಷ್ಟಿಕೋನ ಬೇರೆ. ಸೊ ಮನೆ ಕೊಟ್ಟರು ಕೂಡ ಒಂದು ವೇಳೆ ಅಡ್ವಾನ್ಸ್ ಜಾಸ್ತಿ ಇರುತ್ತೆ, ಇಲ್ಲ ಬಾಡಿಗೆ ಜಾಸ್ತಿ ಇರುತ್ತೆ, ತುಂಬ ರೂಲ್ಸ್ಗಳಿರುತ್ತೆ, ಮನೆಗೆ ಜಾಸ್ತಿ ಯಾರು ಬರೋಂಗಿಲ್ಲ, ಹೋಗಂಗಿಲ್ಲ. ಹಾಗಿದ್ದಾಗ ಹೆಂಗೆ ಸಾಧ್ಯ ಹೇಳಿ? ಈಗ ಮನೆ ಅಂದಮೇಲೆ ಒಂದು ನಾಲ್ಕು ಜನ ಫ್ರೆಂಡ್ಸ್ ಆಗಿರ್ಬೋದು, ಒಂದು ರಿಲೇಷನ್ ಆಗಿ ಯಾರೋ ಒಬ್ರು ಬರ್ತಾ ಹೋಗ್ತಾ ಇರ್ತಾರೆ. ಸೊ ಹಂಗೆ ಬರಬೇಡಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಬಾಡಿಗೆ ಮನೆ ವಿಚಾರ ಬಂದಾಗ ಬೆಂಗಳೂರಲ್ಲಿ ನಿಜವಾಗ್ಲೂ ಎಕ್ಸ್ಪೆಷಲಿ ನನಗೆ ಆಗಿದೆ ಪರ್ಸ್ನಲಾಗಿ, ನನಗೆ ಸಿಕ್ಕಿಲ್ಲ ಎಷ್ಟೋ ಕಡೆ ಬಾಡಿಗೆ ಮನೆಗಳು. ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ, ನಿಮ್ಗೆ ಎಷ್ಟು ಜನ ಮಕ್ಕಳು, ಹಿಂಗೆ ತಿಳ್ಕೊಂಡಿದ್ದಾರೆ. ಮ ಮೇಡಮ್ ನಾವು ಆ ಥರ, ನಾವು ಈ ಥರ ಕಮ್ಯುನಿಟಿ, ನಾವು ಹಿಂಗೆ ಕೆಲಸ ಮಾಡ್ಕೊಂಡಿದ್ದೀರಿ. ಹೌದಾ, ಅಯ್ಯೋ ಮೇಡಮ್ ಸಾರಿ, ನಾನು ಬೋರ್ಡು ಎತ್ತಾಕೋದು ಮರ್ತ್ಬಿಟ್ಟೆ, ಅಡ್ವಾನ್ಸ್ ಕೊಟ್ಬಿಟ್ಟವ್ರೆ, ಹಂಗೆ ಹಿಂಗೆ ಅಂತ. ಹಾಗಂದಾಗ ಎಷ್ಟು ಮನಸ್ಸಿಗೆ ನಿಮಗೆ ನೋವಾಗುತ್ತೆ ಹೇಳಿ? ಕೊಡ್ತೀನಿ ಅಂತ ಬಂದು ಕೊಡಲ್ಲ ಅಂತ ವಾಪಸ್ ಕಳಿಸ್ದಾಗ ಅದೇನೋ ಹೇಳ್ತಾರಲ್ಲ, ಊಟಕ್ಕೆ ತಟ್ಟೆ ಇಟ್ಬಿಟ್ಟು ಆಮೇಲೆ ತಟ್ಟೆ ಕಿತ್ಕೊಂಡು ಹೋದ್ರು ಅನ್ನಂಗೆ ಆ ಥರ ಆಗಿದೆ ನಮ್ಮ ಜೀವನ. ಎಷ್ಟೋ ಜನಕ್ಕೆ ಈಗಲೂ ಮನೆಗಳಿಲ್ಲ. ಒಂದು ವೇಳೆ ಸಿಕ್ಕಿದ್ರು ಕೂಡ ಸ್ಲಮ್ಗಳಲ್ಲಿ ಸಿಗ್ತಾ ಇದೆ, ಸಿಟಿಯಿಂದ ಹೊರಗಡೆ ಸಿಗ್ತಾ ಇದೆ. ಈ ಥರ ಇದ್ದಾಗ ನಾವು ಎಲ್ಲಿಗೆ ಹೋಗಬೇಕು, ನಾವು ಹೆಂಗೆ ಜೀವನ ಮಾಡಬೇಕು? ಬಾಡಿಗೆ ಮನೆಗಳು ಕೊಡಬೇಕು, ಇಲ್ಲ ಸರ್ಕಾರ ನಮ್ಗಳಿಗೆ ಒಂದು ಸೂರು ಮಾಡಿಕೊಡ್ಬೇಕು.
ಅಷ್ಟೇ ನಾವು ಕೇಳ್ಕೊಳ್ಳೋದು. ಆ ಥರ ಬೆಂಗಳೂರಲ್ಲಿ ಸಾಕಷ್ಟು ಜನ ಈಗಲೂ ಕೂಡ ಅನುಭವಿಸ್ತಾ ಇದ್ದಾರೆ ಬಾಡಿಗೆ ಮನೆ ವಿಚಾರವಾಗಿ. ಎಲ್ಲೂ ಬಾಡಿಗೆಗಳು ಸಿಗ್ತಾ ಇಲ್ಲ, ಎಲ್ಲೂ ಮನೆಗಳು ಕೊಡ್ತಾ ಇಲ್ಲ. ಯಾರೋ ಒಬ್ರು ಮಾಡೋ ತಪ್ಪಿಗೆ ಇವತ್ತು ಇಡೀ ಸಮುದಾಯ ಅನುಭವಿಸ್ತಾ ಇದೆ. ಒಂದು ವೇಳೆ ಕೊಟ್ಟರು ಬಾಡಿಗೆ ಜಾಸ್ತಿ, ನಮಗೇನು ಜಾಸ್ತಿ ವರಮಾನ ಬರ್ತಾ ಇದೆಯಾ ಬಿಡಪ್ಪ ಅಂತೇಳಿ ಬಾಡಿಗೆ ಜಾಸ್ತಿ ಕಟ್ಕೋಗಕ್ಕೆ, ಅಥವಾ ನಮ್ಮ ಫ್ಯಾಮಿಲಿಲಿ ಏನಾದ್ರು ಕೋಟಿ ಕೋಟಿ ಮಾಡಿಟ್ಟಿದ್ದಾರಾ ಬಿಡು, ತಂದೆ ತಾಯಿ ಮಾಡಿಟ್ಟಿದ್ದಾರೆ ಅದನ್ನು ನಾವು ತಗೊಬಂದು ಖರ್ಚು ಮಾಡೋಣ ಅನ್ನೋಕ್ಕೆ, ನಾವು ದುಡ್ದು ನಾವು ತಂದು ನಾವು ತಿಂದು ನಾವು ಕಟ್ಕೊಂಡು ಹೋಗ್ಬೇಕು ಅಂದರೆ ಎಷ್ಟು ಕಷ್ಟ. ಅದ್ರಲ್ಲಿ ಥರದಲ್ಲಿ ಸಂಬಳಗಳಲ್ಲಿ ಇದು ಸಾಕಾಗಲ್ಲ. ಸರ್ಕಾರ ನಮ್ಮ ಇದ್ರ ಕಡೆ ಎಲ್ಲೋ ಒಬ್ಬೊಬ್ರಿಗೂ ಮನೆಗಳನ್ನ ಕೊಟ್ಟರೆ ತುಂಬ ಜೀವನ ಮಾಡೋದಕ್ಕೆ ಒಂದು ಆಧಾರ ಆಗುತ್ತೆ. ಈಗ ಎಷ್ಟೋ ಜನಕ್ಕೆ ಕ್ವಾರ್ಟರ್ಸ್ಗಳ ಥರ ಕಟ್ಕೊಡ್ತಾರೆ, ಆ ಥರ ನಮ್ಗಳಿಗೂ ನಮ್ಮ ಸಮುದಾಯದವ್ರಿಗೂ ಮನೆಗಳು ಕೊಟ್ಟರೆ ಅವ್ರಿಗೂ ಒಂದು ಜೀವನ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನಾವು ಬದುಕಿದಾಗಿಂದ ಸಾಯಗಂಟ ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ಒಂದು ಕಷ್ಟದಲ್ಲಿ ನಾವು ಜೀವನ ಮಾಡಬೇಕಾಗಿ ಬರುತ್ತೆ.
ಓಕೆ, ಈಗ ನಿಮಗೆ ಈಗ ಮದುವೆ ಆಗಿದೆ?
ಇಲ್ಲ.
ಆಗಿಲ್ಲ ಅಂದ್ರೆ ಇವಾಗ ಮೀನ್ಸ್
ಇಲ್ಲ, ಸ್ಯಾರಿ ಹಾಕೊಂಡಾಗ ಇದನ್ನು ಸರ ವೇರ್ ಮಾಡ್ತೀನಿ.
ಹೌದಾ? ಅಂದ್ರೆ ಇವಾಗ ಅಂದ್ರೆ ನೀವು ಒಬ್ಬರೇ ಇರೋದು ಅಂದ್ರೆ ನಿಮ್ಮಲ್ಲೇ ಆ, ಒಂದು ಕಮ್ಯುನಿಟಿಲೇ ಮದುವೆ ಅನ್ನೋದೊಂದು ಇರುತ್ತೆ ಅಲ್ಲ?
ನಮ್ಮ ಕಮ್ಯುನಿಟಿಲೇ ಮದುವೆ ಅನ್ನೋದಿರಲ್ಲ. ಈಗ ನಾವು ಕಾಮನ್ ಮ್ಯಾನ್ನ ಮದುವೆ ಆಗಬೇಕು.
ಓಕೆ.
ಸೊ ನಮ್ಮ ಸಮುದಾಯದ ಒಳಗಡೆನೆ ಮದುವೆ ಆಗುವಂಥ ಪ್ರೋಸೆಸ್ ಇಲ್ಲ.
ಇಲ್ಲ.
ಸೊ ಹಾಗೆ ಹೇಳೋಕೆ ಹೋದಾಗ ಮದುವೆ ವಿಚಾರ ಅಂತ ನೀವು ಹೇಳಿದ್ರಾಗಲ್ವ, ಈಗ ನಾವು ಬಿಡಿ ಕಾಮನಾಗಿ ಒಂದು ಹೆಣ್ಮಗು ಒಂದು ಹೆಣ್ಮಗು ಮದುವೆ ಆಗಿ ಮಕ್ಕಳನ್ನ ಕೊಡೋವಂಥವಳ ಜೊತೆನೇ ಸಂಸಾರ ಮಾಡಲ್ಲ. ನೂರೆಂಟು ಮಾತು, ನೂರೆಂಟು ಇದು. ಹಾಗಿದ್ದಾಗ ನಮ್ಮನ್ನು ಅರ್ಥ ಮಾಡ್ಕೊಂಡು ನಮಗೆ ಲೈಫ್ ಕೊಡೋರು ಯಾರು ಬರ್ತಾರೆ? ಒಂದು ವೇಳೆ ಬಂದರು ದುಡ್ಡಿಗೆ ಬರಬೇಕು, ಇಲ್ಲ ಫ್ರೀ ಇದಕ್ಕೆ ಬರಬೇಕು. ಅದು ಬಿಟ್ಟರೆ ನಿಜವಾಗ್ಲೂ ಒಬ್ರನ್ನ ಅರ್ಥ ಮಾಡ್ಕೊಂಡು ನಾನು ಲೈಫ್ ಕೊಡಬೇಕು ಅನ್ನೋರು ಯಾರು ಬ ಕಾಮನಾಗಿ ಹೆಣ್ಮಕ್ಳಿಗೆ ಸಿಗ್ತಾಯಿಲ್ಲ ಅಂತ ಅಂದಾಗ ಇನ್ನು ನಮ್ಗೆ ಎಲ್ಲಿಂದ ಸಿಗುತ್ತೆ ಹೇಳಿ?
ಹೌದು. ಆದ್ರೂ ಅಂದ್ರೆ ಇಷ್ಟು ವರ್ಷ ಹಾಗಾದ್ರೆ ನೀವು ಅಂದ್ರೆ ಅಪ್ಪ ಅಮ್ಮ ಓಕೆ ಅಲ್ಲಿದ್ದಾರೆ, ಅಪ್- ಅಪ್ಪ ಆ, ತಂಗಿ ಎಲ್ಲ, ಬಟ್ ಇವಾಗ ನೀವು ಒಬ್ಬರೇ ಇರೋದು.
ಹೌದು, ನಾನು ಇವಾಗ ಒಬ್ಬಳೇ ಲೈಫ್ ಲೀಡ್ ಮಾಡ್ತಾ ಇರೋದು. ಅನಿಸುತ್ತೆ ಪ್ರತಿಯೊಂದು ಟೈಮಲ್ಲೂ ಅನ್ಸುತ್ತೆ ನನಗೂ ಒಂದು ಗಂಡ ಅನ್ನೋದಕ್ಕಿಂತ ಒಂದು ಪಾರ್ಟ್ನರ್, ಒಂದು ಸಂಗಾತಿ, ಒಂದು ಕಷ್ಟ ಸುಖ ಹಂಚ್ಕೊಳಕ್ಕಾಗಿರ್ಬೋದು, ಒಂದು ಪ್ರೀತಿ ವಿಶ್ವಾಸ, ಒಂದು ಎಲ್ಲನೂ ಹೊರಗಡೆ ಹೋಗೋಕ್ಕೆ ಬರೋಕ್ಕೆ.
ಹೌದು
ಈಗ ಮದುವೆ ಮಾಡ್ತಾರೆ, ಗಂಡ ಮಾಡ್ತಾರೆ ಅಂದರೆ not only sex ಅಲ್ವಾ, ಒಂದು ಪ್ರೀತಿ ವಿಶ್ವಾಸ.
ಹೌದು ಹೌದು.
ಹೊರಗಡೆಯಿಂದ ಬಂದಾಗ ಬಂದ ತಗೋ ನೀರು ಕುಡಿ, ಕುತ್ಕೋ, ಸುಧಾರಿಸ್ಕೋ, ಆ ಥರ ಅವ್ರು ಬೇಕು ನಮಗೆ.
ನನಗೆ ಅಂತ ಒಬ್ರು ಮನೇಲಿ ಕಾಯ್ತಿರ್ತಾರೆ. ಹಾ, ಹೌದು. ಹ್ಮ್.
ಈ ಸೊಸೈಟಿಯಲ್ಲಿ ನೂ ನಮ್ಮ ಸಮುದಾಯದಲ್ಲಿ ಎಷ್ಟೋ ಜನ ಮದುವೆ ಆಗೋರು ಇಲ್ಲ ಅಂತ ನಾನು ಹೇಳಲ್ಲ. ಹಾಗಿದ್ದಾಗ ಅದನ್ನ ನೋಡ್ದೋ ಇನ್ನು ಯಾರು ಇವ್ನಿಗೆ ಎಣ್ಣೆ ಸಿಕ್ಕಲಿಲ್ವಾ, ಇವ್ನಿಗೆ ಎಣ್ಣೆ ಕೊಡಲಿಲ್ವಾ, ಇವ್ನು ಅಷ್ಟೊಂದು ಬರ್ಗೆಟ್ಟವನ, ಇವ್ನು ಅಷ್ಟೊಂದು ಗತ್ಗೆಟ್ಟವನ, ನಿಮ್ಮ ಕೈಲಂತೂ ಕೊಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಕೊಟ್ಟವ್ರಿಗಾದ್ರೂ ಯಾಕ್ರೆ ಆ ಥರ ಮಾತಾಡ್ತೀರಾ ನೀವು?
ಹೌದು ಹೌದು.
ನಿಮ್ಮ ಕೈಲಿ ಕೊಡೋಕ್ಕಾಗಲಿಲ್ಲ ಸುಮ್ಮನಿದ್ಬಿಡಿ, ಕೊಟ್ಟವರಾದ್ರೂ ಚೆನ್ನಾಗಿರ್ತಾರೆ ಬಿಡಿ, ಅದು ಅವ್ರಿಗೆ ಬಿಟ್ಟಿದ್ದು, ನೀವು ಯಾರು ಮಾತಾಡೋಕೆ ಅವ್ರ ಬಗ್ಗೆ? ಈ ಥರ ಕೊಂಕು ಮಾತುಗಳು.
ಓಕೆ, ಹಾಗಿದ್ರೆ ನಿಮಗೆ ದಿವಾಕರ್ ಅವ್ರು ಬಿಟ್ಟು ನೆಕ್ಸ್ಟ್ ಇನ್ಯಾವುದು ಲವ್ವೇ ಆಗ್ಲಿಲ್ವಾ?
ಲವ್ ಆಯಿತು, ಬಟ್ ಅದು ಅದು ಯಾವುದು ಲಾಸ್ಟ್ ಗಂಟೆ ಉಳಿಲಿಲ್ಲ. ಅದೆಲ್ಲ ಅದೇನೋ ಹೇಳ್ತಾರಲ್ಲ, ಅಟ್ರಾಕ್ಷನ್ಗೆ ಜಸ್ಟ್ ಹಾಯ್ ಬಾಯ್, ಜಸ್ಟ್ ಏನೋ ಅವರ ಆಸೆ ಅವರ ಇದನ್ನು ತೀರ್ಸ್ಕೊಳ್ಳೋದಕ್ಕಷ್ಟೇ ಅದು ಲವ್ ಅನ್ನೋ ಒಂದು ಪದ ಅರ್ಥ ಮುಂದಕ್ಕೆ ಬರುತ್ತೆ ಹೊತ್ತು ಆ ಲವ್ಗಿರೋ ಮಹಾತ್ಮ, ಆ ಲವ್ಗಿರೋ ಇದು ಬೇರೆನೇ. ಅದನ್ನು ಇವರು ಈ ಥರ ಎಲ್ಲ ಬಳಸ್ಕೊತಾ ಇದ್ದಾರೆ ಪ್ರೀತಿ ಅಂತ ಹೇಳಿ. ಅದಕ್ಕೆ ಈ ಥರ ಎಲ್ಲ ಬಣ್ಣ ಹಚ್ಚಿ ಈ ಥರ ಎಲ್ಲ ಮೋಸ ಮಾಡ್ತಾ ಇದ್ದಾರೆ. ಹಾಗಿದ್ದಾಗ ಅದು ಪ್ರೀತಿ ಎಲ್ಲ ಅಂತ ಅನ್ನಿಸ್ಕೊಳ್ಳುತ್ತೆ.
ಅನ್ಸ್ಕೊಳ್ಳೋದೇ ಇಲ್ಲ.
ನೀವು ಮಾಡೋದನ್ನ ನಾವೊಂದು ವೇಶ್ಯೆಯಾಗಿ ಸಾವಿರ ಜನ ಮಾಡ್ತಾರೆ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಆವಾಗ?
ಹೌದು.
ನಮ್ಗೆ ಆ ಥರ ಪ್ರೀತಿ ಬೇಡಪ್ಪ. ಆ ಥರ ಪ್ರೀತಿ ಬೇಕು ಅಂದರೆ ನಮ್ಗೆ ಬೇಡವೇ ಬೇಡ. ನಾವು ಈಗ ಸಿಂಗಲಾಗಿ ಏನಿದ್ರೆ ಹಂಗೆ ಇದ್ದು ಬಿಡ್ತೀವಿ, ಆ ಥರ ಎಲ್ಲ ಬೇಡ ನಮಗೆ.
ಒಂದು ತಿಂಗಳು ಇದ್ದು ಆಮೇಲೆ ಬೇಡ ಅಂದ್ಕೊಂಡು ಹೋಗೋದು.
ಹಾಂ, ಹೋಗೋದು, ಅವ್ರನ್ನೇ ಸಾಯಿಸೋದು, ಇನ್ನೇನೋ ಮಾಡೋದು, ಬಿಟ್ಟು ಹೋಗೋದು.
ಯಾರು ಕೇಳ್ತಾರೆ ಇವ್ರನ್ನ, ಇವ್ರೇನ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಅವ್ರ ಮೈಂಡಲ್ಲಿ ಓಡ್ತಿರುತ್ತೆ.
ಹ್ಞೂ. ಬಟ್ ಆ ನಮಗೆ ಮೋಸ ಮಾಡಿ ನಮ್ಮನ್ನ ಇದು ಮಾಡಿದವ್ರು ಯಾವತ್ತೂ ಜೀವನದಲ್ಲಿ ಉದ್ಧಾರ ಆಗಿರಲ್ಲ, ಚೆನ್ನಾಗೂ ಇರಲ್ಲ. ನಾವು ಶಿಕ್ಷೆ ಕೊಡಲಿಲ್ಲ ಅಂದ್ರೆ ಆ ಭಗವಂತನಾದರೂ ಕೊಟ್ಟೇ ಕೊಡ್ತಾನೆ.
ಕೊಡ್ತಾರೆ, ಹೌದು.